ನಾವು ಆದಿಕಾಂಡ ಪುಸ್ತಕ ಅಧ್ಯಾಯ 45 ವಚನ 7 ಓದೋಣ.
창세기 45장 7절의 말씀 보겠습니다.
ವಚನ 7 ಅನ್ನು ನೋಡೋಣ.
7절의 말씀 보시면 하나님이 큰 구원으로 당신들의 생명을 보존하고 당신들의 후손을 세상에 두시려고 나를 당신들 앞에 보내셨나이다.
ನಿಮ್ಮ ಜನವು ಭೂಮಿಯ ಮೇಲೆ ಉಳಿಯುವಂತೆಯೂ ನೀವು ಈ ವಿಪತ್ತಿಗೆ ಸಿಕ್ಕದೆ ಬಹುಜನವಾಗುವಂತೆಯೂ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು.
그런즉 나를 이리로 보내신 자는 당신들이 아니요 하나님이시고 하나님이 나로 바로의 아비를 삼으시며 그 온 집의 주를 삼으시며 애굽 온 땅의 치리자를 삼으셨나이다 하고 했습니다.
ದೇವರೇ ನನ್ನನ್ನು ಇಲ್ಲಿಗೆ ಕಳುಹಿಸಿದನಲ್ಲದೆ ನೀವು ಕಳುಹಿಸಲಿಲ್ಲ. ಆತನು ನನ್ನನ್ನು ಫರೋಹನ ಮಂತ್ರಿಯನ್ನಾಗಿಯೂ ಫರೋಹನ ಅರಮನೆಯಲ್ಲಿ ಅಧಿಪತಿಯನ್ನಾಗಿಯೂ ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿಯೂ ಮಾಡಿದ್ದಾನೆ.
자, 이 장면은 요셉이 곡식을 사러 왔던 그 형들에게 자기가 어릴 때 애굽 땅으로 팔려갔던 요셉이라는 사실을 알리고 난 후의 장면입니다.
ಇದು ಐಗುಪ್ತ ದೇಶಕ್ಕೆ ಮಾರಾಟವಾದ ತಮ್ಮ ಸಹೋದರ ಯೋಸೇಫ ಎಂದು ಯೋಸೇಫನು ತನ್ನ ಸಹೋದರರಿಗೆ ಹೇಳಿದ ನಂತರ ದೃಶ್ಯವಾಗಿದೆ.
그 당시에 요셉은 형들의 어떤 미움을 사서 죽임을 당할 뻔하다가 그 형 르우벤이 우리 같은 핏줄인데 이렇게 죽여서 가지야 되겠느냐, 이렇게 해서 이제 결국 요셉이 애굽 땅에 노예로 팔리게 되죠.
ಆ ಸಮಯದಲ್ಲಿ ಯೋಸೇಫ್ ತನ್ನ ಸಹೋದರರಿಂದ ದ್ವೇಷಿಸಲ್ಪಟ್ಟು ಕೊಲ್ಲಲು ಮುಂದಾಗಿದರು. ಆದರೆ ಹಿರಿಯ ಸಹೋದರ ರೂಬೆನನು, ನಾವು ಒಂದೇ ರಕ್ತದವರು, ನಾವು ಅವನನ್ನು ಕೊಲ್ಲಬೇಕೇ ಎಂದು ಹೇಳಿದನು. ಹೀಗೆ ಯೋಸೇಫನನ್ನು ದಾಸನಾಗಿ ಐಗುಪ್ತಕ್ಕೆ ಮಾರಲಾಯಿತು.
그리고 또 애굽 땅에서 그 보디발의 집에서 굉장히 참 성실하게 일을 했습니다만 그 보디발의 아내의 미혹에 넘어가지 않으니까 그 거짓 음모에 의해서 결국 감옥살이를 하게 되는 억울함도 많은 이런 세월을 보내다가 마침내는 애굽의 총리가 됩니다.
ಐಗುಪ್ತದಲ್ಲಿ ಅವನು ಪೋಟೀಫರನ ಮನೆಯಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಿದನು. ಎಷ್ಟಾದರೂ ಪೋಟೀಫರನ ಹೆಂಡತಿಯ ಶೋಧನೆಗೆ ಒಳಗಾಗದಿರುವುದರಿಂದ ಅವನನ್ನು ಸುಳ್ಳು ಸಂಚಿನಿಂದ ಸೆರೆಮನೆಗೆ ಹಾಕಲಾಯಿತು. ಬಹಳ ಕಷ್ಟಗಳನ್ನು ಅನುಭವಿಸಿದ ನಂತರ ಅವನು ಐಗುಪ್ತದ ಸರ್ವಾಧಿಕಾರಿಯಾದನು.
요셉은 뭘 깨달았냐 하면 하나님께서 우리 온 이스라엘 이 족속을 살리시려고 나를 먼저 애굽 땅에 이런 경로를 통해서 보냈구나.
ಯೋಸೇಫನು ಎಲ್ಲಾ ಇಸ್ರಾಯೇಲ್ಯರನ್ನು ರಕ್ಷಿಸಲು ದೇವರು ನನ್ನನ್ನು ಈ ರೀತಿಯಲ್ಲಿ ಐಗುಪ್ತ ದೇಶಕ್ಕೆ ಕಳುಹಿಸಿದರು ಎಂದು ಗ್ರಹಿಸಿಕೊಂಡನು.
형들이 나를 미워한 것 같았지만 그것이 아니었고, 또 보디발의 집에 팔려서 보디발의 아내가 유혹을 했지만 그 미혹을 물리치면서 결국 감옥에 갇히는 그런 순간순간은 너무나도 억울한 일, 하나님을 잘 믿고 하나님 뜻대로 살려고 하는데 왜 내게 이런 파란만장한 역사가 벌어지는가?
ಅವನು ತನ್ನ ಸಹೋದರರಿಂದ ದ್ವೇಷಿಸಲ್ಪಟ್ಟನು. ಅವನನ್ನು ಪೋಟೀಫರನ ಮನೆಗೆ ಮಾರಲಾಯಿತು. ಪೋಟೀಫರನ ಹೆಂಡತಿಯ ಶೋಧನೆಯನ್ನು ಅವನು ವಿರೋಧಿಸಿದರೂ ಅವನು ಸೆರೆಮನೆಯನ್ನು ಸೇರಿದನು. ಇದು ಅನ್ಯಾಯ ಎಂದು ಅವನಿಗೆ ಅನಿಸಿರಬೇಕು. ನಾನು ದೇವರನ್ನು ನಂಬುತ್ತೇನೆ ಮತ್ತು ದೇವರ ಚಿತ್ತದ ಪ್ರಕಾರ ಜೀವಿಸಲು ಪ್ರಯತ್ನಿಸುತ್ತೇನೆ, ಆದರೆ ನನಗೆ ಏಕೆ ಇದು ಸಂಭವಿಸುತ್ತಿದೆ?
믿음이 없는 사람들 같으면 원망도 할 것입니다.
ನಂಬಿಕೆ ಇಲ್ಲದವರು ಗೊಣಗುಟ್ಟುತ್ತಾರೆ.
그러나 요셉은 결단코 그리하지 않았습니다.
ಎಷ್ಟಾದರೂ ಯೋಸೇಫನು ಎಂದಿಗೂ ಗೊಣಗುಟ್ಟಲಿಲ್ಲ. ಅವನು ಐಗುಪ್ತದ ಸರ್ವಾಧಿಕಾರಿಯಾದ ನಂತರ ಅವನು
그리고는 마침내 애굽 나라의 총리가 되고 난 이후에 하나님께서 가나안에 있는 그 이스라엘 백성들이 이 흉년에 전부 살리시려고 나를 먼저 이렇게 보내셨구나 말이죠.
ಈ ಕ್ಷಾಮದಿಂದ ಬಳಲುತ್ತಿರುವ ಕಾನಾನ್ನಲ್ಲಿರುವ ಎಲ್ಲ ಇಸ್ರಾಯೇಲ್ಯರನ್ನು ರಕ್ಷಿಸಲು ದೇವರು ನನ್ನನ್ನು ಮೊದಲು ಐಗುಪ್ತ ದೇಶಕ್ಕೆ ಕಳುಹಿಸಿದರು ಎಂದು ಗ್ರಹಿಸಿಕೊಂಡನು.
뒤늦게 깨닫게 된 것이죠.
ಅವನಿಗೆ ಈ ಗ್ರಹಿಕೆಯಿತ್ತು. ಈ ಕಾರಣದಿಂದಲೇ ಈ ವಚನದಲ್ಲಿ ಅವನು ಅಂತಹ ಮಾತುಗಳನ್ನಾಡಿದನು.
그래서 지금 이 말씀을 하게 된 것입니다. 우리가 순간순간마다 내가 하나님을 열심히 믿는데 왜 내게 이런 고통이 있고 이런 아픔이 있을까?
ಕೆಲವೊಮ್ಮೆ ನಾವು, ನಾನು ದೇವರನ್ನು ತುಂಬಾ ನಿಷ್ಠೆಯಿಂದ ನಂಬುತ್ತೇನೆ, ನಾನು ಏಕೆ ತುಂಬಾ ನೋವು ಮತ್ತು ಸಂಕಟದಲ್ಲಿದ್ದೇನೆ ಎಂದು ಯೋಚಿಸಬಹುದು.
그 순간은 모릅니다.
ಆ ಕ್ಷಣದಲ್ಲಿ ನಮಗೆ ಅರ್ಥವಾಗದಿರಬಹುದು, ಆದರೆ ನಂತರ ದೇವರ ದೊಡ್ಡ ಚಿತ್ರಣವಿದೆ ಎಂದು ನಾವು ಗ್ರಹಿಸಿಕೊಳ್ಳಬಹುದು.
그러나 나중에 다 되고 보니까 하나님의 어떤 큰 그림이 있었습니다. 결국 하나님께서 요셉을 통해서 이스라엘 그 족속을 애굽 땅에서 크게 번성시키시고 또 큰 민족을 이루게 하시고자 하시는 그 위대하신 계획이 그 속에 숨어 있었습니다.
ಅಂತಿಮವಾಗಿ ಐಗುಪ್ತ ದೇಶದಲ್ಲಿ ಇಸ್ರಾಯೇಲ್ಯರನ್ನು ಅಭಿವೃದ್ಧಿಪಡಿಸಲು ಮತ್ತು ಯೋಸೇಫನ ಮೂಲಕ ಅವರನ್ನು ದೊಡ್ಡ ಜನಾಂಗವನ್ನಾಗಿ ಮಾಡಲು ದೇವರು ಒಂದು ದೊಡ್ಡ ಯೋಜನೆಯನ್ನು ಹೊಂದಿದ್ದರು. ನಂತರ ಯೋಸೇಫನು ಇದನ್ನು ಗ್ರಹಿಸಿಕೊಂಡನು, ಹಾಗಾಗಿ ಅವನ ಸಹೋದರರು ಅವನನ್ನು ದೀರ್ಘಕಾಲ ದ್ವೇಷಿಸಲಿಲ್ಲ ಮತ್ತು ಸಹೋದರರು ಸಹ ಸಮಾಧಾನವನ್ನು ಹೊಂದಿದರು.
나중에 보니까 이제 요셉도 깨닫게 되어서 형들을 미워하지 않게 되고 형들도 그제서야 이제 안심을 하게 되고 말이죠. 결국 하나님께서 오늘의 나를 이 위치에 세우시기 위해서 그 과정을 그렇게 걸어오게 하셨던 것뿐이다 말이죠.
ಅಂತಿಮವಾಗಿ ನಾನು ಇಂದು ಏನಾಗಿದ್ದೇನೋ ಎಂಬುದನ್ನು ಸ್ಥಾಪಿಸಲು ದೇವರು ನನ್ನನ್ನು ಈ ಪ್ರಕ್ರಿಯೆಯ ಮೂಲಕ ಹೋಗುವಂತೆ ಮಾಡಿದರು. ಸದಸ್ಯರೇ, ನಮಗೆ ಈಗ ಅರ್ಥವಾಗದಿರಬಹುದು.
여러분, 이제는 알지 못합니다. 그러나 이제 이후가 되면 하나님의 위대하신 섭리를 다 알게 됩니다.
ಎಷ್ಟಾದರೂ ನಂತರ ನಾವು ದೇವರ ಅದ್ಭುತವಾದ ಯೋಜನೆಯನ್ನು ಅರ್ಥಮಾಡಿಕೊಳ್ಳುತ್ತೇವೆ.
요셉이 애굽 땅에 그렇게 가지 않았더라고 한다면 이스라엘 민족들이 과연 민족이라는 것을 형성이나 할 수 있었겠습니까?
ಯೋಸೇಫನು ಐಗುಪ್ತ ದೇಶಕ್ಕೆ ಹೋಗದಿದ್ದರೆ ಇಸ್ರಾಯೇಲ್ಯರು ಒಂದು ಜನಾಂಗವನ್ನು ರಚಿಸಲು ಸಾಧ್ಯವಾಗುತ್ತಿತ್ತೇ? ಧನ್ಯವಾದಗಳು.
감사합니다.